ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸೂರಜ್ ಮಂಗಳೂರು ಅಂತ ಹೇಳಿ. ಇವತ್ತು ವಿಶೇಷವಾಗಿ ಒಂದು ಕನ್ನಡ ಕಿರುಚಿತ್ರದ ಒಂದು ದಿನ ಬಿಡುಗಡೆ ದಿನಾಂಕವನ್ನ ನಾನು ಘೋಷಣೆ ಮಾಡಿದ್ದೇನೆ. ಬಹಳ ಖುಷಿ ಆಗ್ತಾ ಇದೆ. ಚೇತನ್ ಕೆ ವಿಟ್ಲವರ ನಿರ್ದೇಶನ ಹಾಗೂ ಬರಹ ಇರುವಂತಹ, ಹಾಗೇನೆ ಶ್ರೀಮತಿ ಶ್ರದ್ಧಾ ಕೇಶವ ರಾಮಕುಂಜ ಅವರು ನಿರ್ಮಾಣ ಮಾಡಿರುವಂತಹ ಒಂದು ಒಳ್ಳೆಯ ಅರ್ಥಪೂರ್ಣವಾದಂತಹ ಕನ್ನಡ ಕಿರುಚಿತ್ರ ಹರಿದ್ವರ್ಣ ಅಂತ ಹೇಳಿ. ಕೆಲವು ತಿಂಗಳುಗಳ ಹಿಂದೆ ಮಂಗಳೂರಿನಲ್ಲಿ ಒಂದು ಥಿಯೇಟರ್ ನಲ್ಲಿ ಈ ಸಿನಿಮಾ, ಒಂದು ಕಿರುಚಿತ್ರದ ಪ್ರದರ್ಶನ ಆಗಿತ್ತು. ನನ್ನ ಬಾಯಲ್ಲಿ ಸಿನಿಮಾ ಅಂತಲೇ ಬಂತು. ಬಹುಶಃ ಈ ಚಿತ್ರದ ನಿರ್ದೇಶಕರಿಗೆ ಫ್ಯೂಚರ್ ನಲ್ಲಿ ಸಿನಿಮಾ ನಿರ್ದೇಶನ ಮಾಡುವಂತ ಅವಕಾಶ ಸಿಗ್ಲಿ ಅಂತ ನಾನು ಆಶಿಸ್ತೇನೆ. ತುಂಬಾ ಒಳ್ಳೆ ಉದ್ದೇಶ, ಸ್ಪಷ್ಟ ಉದ್ದೇಶ. ಜನರಿಗೆ ಏನು ಹೇಳಬೇಕು, ಮನುಷ್ಯ ಬದುಕಿರ್ಬೇಕು ಅಂತ ಹೇಳಿದ್ರೆ ಈ ಪ್ರಕೃತಿ ಹಾಗೂ ಪ್ರಾಣಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಉಳಿಬೇಕು ಅನ್ನೋಂತ ಒಂದು ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಈ ಕಿರುಚಿತ್ರವನ್ನು ಮಾಡಿದ್ದಾರೆ. ಇದೊಂದು ಪರಿಸರ ಸ್ನೇಹಿ ಕಿರುಚಿತ್ರ ಆಗಿರೋದ್ರಿಂದ ವಿಶ್ವದಾದ್ಯಂತ ಇರುವಂತ ಎಲ್ಲಾ ಪರಿಸರ ಪ್ರೇಮಿಗಳು ತಪ್ಪದೆ ಈ ಒಂದು ಕಿರುಚಿತ್ರವನ್ನ ಯೂಟ್ಯೂಬಿನಲ್ಲಿ ಉಚಿತವಾಗಿ ವೀಕ್ಷಣೆ ಮಾಡ್ಲೇಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಾನು ಈ ಒಂದು ಕಿರುಚಿತ್ರದ ಒಂದು ಬಿಡುಗಡೆ ದಿನಾಂಕವನ್ನ ಘೋಷಣೆ ಮಾಡಿರುವಂತದ್ದು ಈ ವಿಡಿಯೋದ ಮುಖಾಂತರ ಹೇಳ್ತಾ ಇದ್ದೇನೆ. ನವೆಂಬರ್ 3ನೇ ತಾರೀಕು ಸಂಜೆ 7 ಗಂಟೆಗೆ ಶ್ರೀವಾರ ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ಒಂದು ಕಿರುಚಿತ್ರ ಬಿಡುಗಡೆ ಆಗ್ತಾ ಇದೆ. ನಮ್ಮ ಚಾನಲ್ ಕೂಡ ಇದೆ, ಸಾಕಷ್ಟು ಜನರು ಅದನ್ನ ಫಾಲೋ ಮಾಡ್ತಾ ಇದ್ದಾರೆ, ಬೊಂಬಾಟ್ ಸಿನಿಮಾ ಅಂತ ಹೇಳಿ. ನಮ್ಮ ವೀಕ್ಷಕರಿಗೂ ನಾನು ಹೇಳ್ತಾ ಇರುವಂತಹ ಮಾತು, ಎಲ್ಲರೂ ಈ ಕಿರುಚಿತ್ರವನ್ನು ನಿಮ್ಮ ಮನೆಯಲ್ಲಿ ಟಿವಿ, ಲ್ಯಾಪ್ಟಾಪ್ ಅಥವಾ ಟ್ಯಾಬ್ ನ ಮುಖಾಂತರ, ಮೊಬೈಲ್ ನ ಮುಖಾಂತರ ಕೂತು ನೋಡಿ, ನಿಮ್ಮ ಫ್ರೆಂಡ್ಸ್ ಗಳಿಗೆ ಹಂಚಿ ಅಂತ ಹೇಳ್ತಾ, ಈ ಕಿರುಚಿತ್ರಕ್ಕೆ ತುಂಬಾ ಒಳ್ಳೇದಾಗ್ಲಿ. ಇಂಥ ಉದ್ದೇಶ, ಒಳ್ಳೆ ಉದ್ದೇಶ ಇರುವಂತಹ ಕಿರುಚಿತ್ರಗಳು ಮತ್ತಷ್ಟು ಮಗದಷ್ಟು ಬರಬೇಕು, ಸಮಾಜಕ್ಕೆ ಒಳ್ಳೆ ಒಂದು ಸಂದೇಶಗಳನ್ನ ಕೊಡಬೇಕು. ಯಾವತ್ತು ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳುವಾಗ ನಮಗೊಂದು ಜವಾಬ್ದಾರಿ ಅಂತ ಇರ್ತದೆ, ಸಮಾಜಕ್ಕೆ ನಾವು ಏನ್ ಹೇಳಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿ. ಅದನ್ನು ತುಂಬಾ ಅರಿತುಕೊಂಡು ಮಾಡಿರುವಂತ ಕಿರುಚಿತ್ರ ಆಗಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಬಹುದು. ಹರಿದ್ವರ್ಣ ಕನ್ನಡ ಕಿರುಚಿತ್ರಕ್ಕೆ ಶುಭವಾಗ್ಲಿ, ಒಳ್ಳೇದಾಗ್ಲಿ, ದೊಡ್ಡ ಹಿಟ್ ಆಗ್ಲಿ ಅಂತ ನಾವು ಶುಭ ಹಾರೈಸ್ತೇವೆ. ನಮಸ್ಕಾರ.